Welcome to Bombat Bhojana. ನಂಗೊಂದು ಅಡುಗೆ ಹೇಳ್ಕೊಡ್ತೀನಿ ಅಂತ ಹೇಳಿದ್ರಿ, ಏನು ಹೇಳ್ಕೊಡ್ತೀರಾ?
ಹೌದು ಸರ್, ಇಂಗುಮೆಣಸು ಅಂತ ಮಲೆನಾಡು ಸ್ಪೆಷಲ್ಲು.
ಇಂಗು ಮೆಣಸು ಅದೊಂಥರ ಉಪ್ಪಿನಕಾಯಿ ಥರ ಇರುತ್ತೆ.
ಹಾಂ, ಉಪ್ಪಿನಕಾಯಿ ಥರ.
ಸ್ನೇಹಿತರೆ, ಗೆಳತಿ ಮಮತಾ ಅವರು ಬೊಂಬಾಟಭೋಜನ ಕೈ ರುಚಿಯಲ್ಲಿ ತೋರಿಸಿದಂತಹ ಇಂಗುಮೆಣಸನ್ನು ನಾನು ಮಾಡುವ ಅಂತ ಮಾಡಿದೆ. ತುಂಬ ರುಚಿಯಾಗಿ ಬಂದಿತ್ತು. ಹಾಗಾಗಿ ನಿಮ್ಮೊಡನೆ ಹಂಚಿಕೊಳ್ತಾ ಇದ್ದೀನಿ. ನಾನಿಲ್ಲಿ ತುಂಬ ಖಾರವಾಗಿರುವ ಹಸಿಮೆಣಸಿನ ಬದಲು ಮಗಳ ಮನೆ ಮೈಸೂರಿನಲ್ಲಿ ಮನೆಯ ಕೈತೋಟದಲ್ಲಿ ಬೆಳೆದಂತಹ ಈ ರೀತಿಯಾದ ಹಸಿಮೆಣಸನ್ನು ತೆಗೆದುಕೊಂಡಿದ್ದೀನಿ. ಈ ರೀತಿಯಾದ ಹಸಿಮೆಣಸು ತುಂಬ ರುಚಿಯಾಗಿಯೂ ಇರುತ್ತದೆ. ಹಾಗಾಗಿ ಈ ಹಸಿಮೆಣಸನ್ನು ಉಪಯೋಗಿಸಿ ಇಂಗುಮೆಣಸನ್ನು ಮಾಡಿದ್ದೀನಿ. ನೋಡಿ, ಈ ರೀತಿಯಾಗಿ ಮನೆಯ ಕೈತೋಟದಲ್ಲಿಯೇ ನಾವೇ ಬೆಳೆದುಕೊಂಡ ಹಸಿಮೆಣಸಿನಿಂದ ಮಾಡಿದಂತಹ ಅಡುಗೆಯನ್ನು ಊಟ ಮಾಡುವಾಗ ತುಂಬ ಖುಷಿಯನ್ನು ಕೊಡುತ್ತೆ ಅಲ್ವಾ? ಈ ರೀತಿಯಾದ ಹಸಿಮೆಣಸಿನಲ್ಲಿ ಖಾರ ಸ್ವಲ್ಪ ಕಡಿಮೆ ಇದ್ದರೂ ತಿನ್ನೋಕ್ಕೆ ರುಚಿಯಾಗಿರುತ್ತದೆ. ಮೊದಲಿಗೆ ಈ ಹಸಿಮೆಣಸನ್ನು ಚೆನ್ನಾಗಿ ತೊಳೆದು ನೀರಲ್ಲಿ ನೀರಿನ ಪಸೆಯನ್ನು ಆರಿದ ಮೇಲೆ ಇದರ ತೊಟ್ಟನ್ನು ಕತ್ತರಿಸಿಕೊಳ್ಳಬೇಕು. ನಾನಿಲ್ಲಿ ಸ್ವಲ್ಪ ತೊಟ್ಟನ್ನು ಇಟ್ಟು ಉಳಿದಿದ್ದನ್ನು ಕತ್ತರಿಸಿ ಪುಟ್ಟ ಪುಟ್ಟ ಚೂರುಗಳನ್ನಾಗಿ ಕತ್ತರಿಸಿಟ್ಕೊಂಡಿದ್ದೀನಿ. ಇದೆಲ್ಲ ಹಸಿಮೆಣಸನ್ನು ಈ ರೀತಿಯಾಗಿ ಕತ್ತರಿಸಿಕೊಂಡ ನಂತರ ಇದಕ್ಕೆ ಹುಳಿಯಾಗಲು ಹುಣಸೆ ಹಣ್ಣನ್ನು ನೀರಿನಲ್ಲಿ ನೆನೆಸಿಟ್ಟುಕೊಂಡಿದ್ದೀನಿ. ಇದು ತುಂಬ ಹುಳಿಯಾದ ಹುಣಸೆ ಹಣ್ಣಾಗಿರೋದ್ರಿಂದ ಸ್ವಲ್ಪವೇ ಹುಣಸೆ ಹಣ್ಣನ್ನು ತೆಗೆದುಕೊಂಡು ಇದಕ್ಕೆ ನೀರನ್ನು ಹಾಕಿ ನೆನೆಯಲು ಇಟ್ಟಿದ್ದೀನಿ. ನಂತರ ಇದಕ್ಕೆ ಪರಿಮಳಕ್ಕೆ ಇಂಗನ್ನು ತೆಗೆದುಕೊಂಡಿದ್ದು, ಇದು ನಮ್ಮೂರಿನಲ್ಲಿ ಅಂದರೆ ಹೊನ್ನಾವರದಲ್ಲಿ ಸಿಗುವಂತಹ ತುಂಬ ಪರಿಮಳಯುಕ್ತವಾದ ಇಂಗಾಗಿದೆ. ಇದನ್ನು ಸ್ವಲ್ಪವೇ ಹಾಕಿದರೂ ತುಂಬ ಪರಿಮಳಯುಕ್ತವಾಗಿರುತ್ತದೆ. ಇದು ಎಲ್ಲಿ ಸಿಗುತ್ತದೆ, ಹೇಗಿರುತ್ತದೆ ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ನಂತರ ಒಂದು ಬಾಣಲೆಯಲ್ಲಿ ಎರಡು ಮೂರು ಚಮಚ ಆಗುವಷ್ಟು ತೆಂಗಿನ ಎಣ್ಣೆಯನ್ನು ತೆಗೆದುಕೊಂಡಿದ್ದೀನಿ. ತೆಂಗಿನ ಎಣ್ಣೆ ಬದಲು ಬೇರೆ ಎಣ್ಣೆಯನ್ನು ಹಾಕಿಕೊಳ್ಳಬಹುದು. ನಮ್ಮೂರಿನಲ್ಲಿ ತೆಂಗಿನ ಎಣ್ಣೆಯಿಂದ ಮಾಡಿದರೆ ತುಂಬ ರುಚಿಯಾಗಿರುತ್ತದೆ. ಎಣ್ಣೆ ಬಿಸಿಯಾಗುತ್ತಿದ್ದಂತೆಯೇ ಸಾಸಿವೆ ಮತ್ತು ಪರಿಮಳಕ್ಕೆ ತಕ್ಕಂತೆ ಇಂಗನ್ನು ಹಾಕಿಕೊಳ್ಳಬೇಕು. ಸಾಸಿವೆ ಸಿಡಿದ ನಂತರ ಕತ್ತರಿಸಿಟ್ಟುಕೊಂಡ ಈ ಹಸಿಮೆಣಸನ್ನು ಹಾಕಿ ಚೆನ್ನಾಗಿ ಹಸಿ ವಾಸನೆ ಹೋಗುವ ತನಕ ಹುರಿದುಕೊಳ್ಳಬೇಕು. ಈ ಅಡುಗೆಗೆ ಇಂಗೇ ಪ್ರಧಾನವಾದ್ದರಿಂದ ಇಂಗಿನ ಪರಿಮಳವು ತುಂಬ ಬೇಕಾಗುತ್ತದೆ. ಹಾಗಾಗಿ ಇಂಗನ್ನು ಸ್ವಲ್ಪ ಜಾಸ್ತಿ ಹಾಕಿಕೊಂಡು ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಳ್ಳಬೇಕು. ಉಪ್ಪು, ಹುಳಿ, ಸಿಹಿ, ಖಾರ ಮತ್ತು ಪರಿಮಳಕ್ಕೆ ಇಂಗು ಇವಿದ್ದರೆ ಇಂಗು ಮೆಣಸು ಸಿದ್ಧವಾಗುತ್ತದೆ. ಉಪ್ಪನ್ನು ಹಾಕಿ ಸ್ವಲ್ಪ ಹುರಿದ ನಂತರ ಬಾಡುತ್ತಿದ್ದಂತೆಯೇ ಇದಕ್ಕೆ ನಾವು ಮಾಡಿಟ್ಟುಕೊಂಡ ಈ ಹುಣಸೆ ರಸವನ್ನು ಹಾಕಿಕೊಳ್ಳಬೇಕು. ಹುಣಸೆ ರಸದಲ್ಲಿರುವ ಗಟ್ಟಿಯಾದ ಹುಣಸೆ ಹಣ್ಣಿನ ಭಾಗವನ್ನು ತೆಗೆದಿಟ್ಟುಕೊಂಡು ಕೇವಲ ರಸವನ್ನು ಹಾಕಿಕೊಳ್ಳಿ. ಹುಣಸೆ ಹಣ್ಣಿನ ರಸವು ದಪ್ಪನಾಗಿದ್ದರೆ ಇಂಗು ಮೆಣಸು ದಪ್ಪನಾಗಿ ಬರುತ್ತೆ.
ಈ ರೀತಿಯಾಗಿ ಹುಣಸೆ ರಸವನ್ನು ಈ ಹುರಿಯುತ್ತಿರುವ ಹಸಿಮೆಣಸಿಗೆ ಹಾಕಿ ಚೆನ್ನಾಗಿ ಬಾಡಿಸಿಕೊಳ್ಳಬೇಕು. ಹುಣಸೆಯ ರಸ, ಉಪ್ಪು ಮತ್ತು ಇದಕ್ಕೆ ಸಿಹಿಗೆ ಬೆಲ್ಲವನ್ನು ಹಾಕಿಕೊಳ್ಳಬೇಕು. ನಿಮಗೆ ಸಿಹಿ ಬೇಡವಾದಲ್ಲಿ ಬೆಲ್ಲವನ್ನು ಹಾಕದೇನೂ ಇರಬಹುದು. ಬೆಲ್ಲವನ್ನು ಹಾಕೋದ್ರಿಂದ ರುಚಿಯು ಜಾಸ್ತಿಯಾಗಿರುತ್ತೆ. ನಾನಿಲ್ಲಿ ಜೋನಿ ಬೆಲ್ಲವನ್ನು ಹಾಕಿಕೊಂಡಿದ್ದೀನಿ. ಉಪ್ಪು, ಹುಳಿ, ಖಾರ, ಸಿಹಿ ಮತ್ತು ಇಂಗಿನ ಪರಿಮಳವು ಸೇರಿದ ಈ ಇಂಗುಮೆಣಸು ಚೆನ್ನಾಗಿ ಬೆಂದ ನಂತರ ತುಂಬ ರುಚಿಯನ್ನು ಕೊಡುತ್ತೆ. ಹುರಿಯುತ್ತಿರುವಾಗ ಈ ಮೆಣಸಿನ ಘಾಟು ಬಂದು ಕೆಮ್ಮು ಬರುವ ಸಾಧ್ಯತೆ ಇರುತ್ತೆ. ಅದಕ್ಕಾಗಿ ನೀವು ಮುಖಕ್ಕೆ ಮಾಸ್ಕ್ ಅಥವಾ ಬಟ್ಟೆಯನ್ನು ಕಟ್ಟಿಕೊಳ್ಳಬಹುದು. ನೋಡಿ, ಈ ರೀತಿಯಾಗಿ ಉಪ್ಪು, ಹುಳಿ, ಬೆಲ್ಲ ಎಲ್ಲವನ್ನು ಹೀರಿಕೊಂಡ ಈ ಹಸಿಮೆಣಸು ಬಣ್ಣವು ಬದಲಾಗುತ್ತಿದ್ದಂತೆಯೇ ಮತ್ತು ಸ್ವಲ್ಪ ಪಾಕ ಬಂದಂತಾಗುತ್ತದೆ. ಆವಾಗ ಉರಿಯನ್ನು ಆರಿಸಿ, ಇದು ಆರಿದ ಮೇಲೆ ಒಂದು ಗಾಜಿನ ಬಾಟಲಿಯಲ್ಲಿ ಹಾಕಿಟ್ಟರೆ, ಹೊರಗೆ ಇಟ್ಟರೆ ಹದಿನೈದು ಇಪ್ಪತ್ತು ದಿನಗಳವರೆಗೂ ಚೆನ್ನಾಗಿಯೇ ಇರುತ್ತದೆ. ಫ್ರಿಜ್ಜಿನಲ್ಲಿಟ್ಟರೆ ವರ್ಷವಿಟ್ಟರೂ ಹಾಳಾಗೋದಿಲ್ಲ. ಗಾಜಿನ ಬಾಟಲಿಯಲ್ಲಿ ಈ ರೀತಿಯಾಗಿ ಶೇಖರಿಸಿಟ್ಟುಕೊಳ್ಳಿ. ಈ ಇಂಗು ಮೆಣಸನ್ನು ಅನ್ನದ ಜೊತೆಗೆ ಅಥವಾ ರೊಟ್ಟಿ, ಚಪಾತಿ, ದೋಸೆಯ ಜೊತೆಗೂ ಸವಿಯಾಗಿ ತಿನ್ನಬಹುದು. ಈ ರೀತಿಯಾಗಿ ಮಾಡುವ ಹಸಿಮೆಣಸಿನ ಇಂಗುಮೆಣಸು ನಿಮಗೂ ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ವಿಡಿಯೋಗಳನ್ನು ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ಇಂಗು ಮೆಣಸಿಗೆ ಜೀರಿಗೆ, ಮೆಂತ್ಯ ಎಲ್ಲ ಹಾಕಿದರೆ ಉಪ್ಪಿನಕಾಯಿ ಥರ ಆಗುತ್ತೆ. ಆದರೆ ಇದು ಇಂಗು ಮೆಣಸಾಗಿರೋದ್ರಿಂದ ಕೇವಲ ಇಂಗನ್ನು ಬಳಸಿ ಮಾಡಿರುವಂತಹದ್ದು. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಳುಳ್ಳ ವಿಡಿಯೋಗಳನ್ನು ನೋಡಬಹುದು. ನಿಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು.